ಸರ್ಕಾರದ ಪರದಿಂದ ಅಡ್ವೊಕೇಟು ಅಥವಾ ಸರ್ಕಾರದ ಎಚ್ ಕೆ ಪಾಟೀಲ್ ಅವರು, ಅವ್ರಿಗೆ ಇದೊಂದು ಪನಿಷ್ಮೆಂಟ್ ಹುದ್ದೆ ಅಂತ ಅನ್ಸುತ್ತೆ. ಹಾಗಾಗಿ ಅವರು ಖಂಡಿತವಾಗ್ಲೂ ಅದು ಅವರು ಅದಕ್ಕೆ ಗಮನ ಹರಿಸ್ತಿಲ್ವೇನೋ, ಅಥವಾ ಕಾನೂನಿನ ಕಾನೂನಿನ ಅಥವಾ ನಾಲೆಜ್ ಏನೋ ಇಲ್ವೇನೋ ಅವ್ರಿಗೆ, ಅಥವಾ ಅಡ್ವೊಕೇಟ್ಸ್ ಸರ್ಕಾರಿ ಅಡ್ವೊಕೇಟ್ಸ್ಗಳು ಮತ್ತು ಕಾನೂನು ಬಂದಾಗ ಯಾವ ರೀತಿ ನಡೆಸಬೇಕು ಈ ರಾಜ್ಯದಲ್ಲಿ ನನ್ನ ಒಂದು ಜವಾಬ್ದಾರಿ ಏನೋ ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ವೇನೋ, ಹಾಗಾಗಿ ಅವರು ಆರಾಮಾಗಿ ಕುಂತಿದ್ದಾರೆ ಅನ್ಸುತ್ತೆ. ನಾನು ಖಂಡಿತವಾಗ್ಲೂ ಧಿಕ್ಕರಿಸ್ತೀನಿ. ಯಾಕಂದರೆ ಆ ಪೋರ್ಟ್ಫೋಲಿಯೋ ಈ ದೇಶ ಈ ರಾಜ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರೋದು, ಮುಖ್ಯವಾಗಿರುವಂಥದ್ದು. ತಾವು ಇಪ್ಪತ್ತೊಂಬತ್ತನೇ ತಾರೀಕು ಕೆ ಒಂದು ಎಕ್ಸಾಮಿನೇಷನ್ ನಿಗದಿಪಡಿಸಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಅದನ್ನ ಪ್ರಿಪ್ರೇಷನ್ ಮಾಡಬೇಕಂದಾಗ ಎಕ್ಸಾಮಿನೇಷನ್ ಕ್ಯಾನ್ಸಲ್ ಆಗಿ ಮತ್ತೆ ರೀ ಎಕ್ಸಾಮ್ ಅಂತ ಹೇಳಿದಾಗ ಆ ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಬೇಕಾಗತ್ತೆ. ಇಪ್ಪತ್ತೊಂಬತ್ತು ತಾರೀಕು ಎಕ್ಸಾಮ್ ಅಂತ ಹೇಳಿ ಓದ್ತಾ ಇರ್ತಾರೆ, ಕೆಲವರು ಟೆನ್ಷನ್ ಆಗಿರ್ತಾರೆ, ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ತಾರೆ, ಕೆಲವರು ಯಾವ್ಯಾವ್ದೋ ಕೆಲ್ಸಕ್ಕೆ ಹೋಗಿರ್ತಾರೆ, ಅವರ ರಜೆ ಹಾಕೊಂಡು ಲೀವ್ಗಳು ತಗೊಂಡು ಎಕ್ಸಾಮ್ಗಳು ಪ್ರಿಪೇರ್ ಆಗ್ತಿರ್ತಾರೆ. ತಾವು ಹಾಲ್ ಟಿಕೆಟ್ ಬಿಟ್ರಿ ಸರಿ, ಕೋರ್ಟ್ನಲ್ಲಿ ಏನು ಮಾಡಿದ್ರಿ? ಏನಾದರೂ ಅಡ್ವಾನ್ಸ್ ಮಾಡಿ ಕೇಸನ್ನ ಸ್ಟೇ ವೆಕೆಟ್ಗಾಗಿ ಏನಾದ್ರು ಪ್ರಯತ್ನ ಪಟ್ರಾ? ಅದನ್ನು ನೀವು ಖಂಡಿತವಾಗ್ಲೂ ಮಾಡಿಲ್ಲ. ಆಗಲಿ ಒಂಬತ್ತನೇ ತಾರೀಕಿಗೆ ತಮ್ಮ ಪ್ರಿಪ್ರೇಷನ್ಗಳೇನು ಅದನ್ನಾದ್ರೂ ಈ ರಾಜ್ಯ ಜನಕ್ಕೆ ಹೇಳಿದಿರಾ, ವಿದ್ಯಾರ್ಥಿಗಳಿಗೆ ಹೇಳಿದಿರಾ? ಇಲ್ಲ. ಅದನ್ನು ಬಿಟ್ಟು ತಾವಾಗಿ ತಾವೇ ಹಾಲ್ ಟಿಕೆಟ್ಗಳನ್ನ ಸ್ಟೇ ಇದ್ರೂ ಕೂಡ ಹಾಲ್ ಟಿಕೆಟ್ನ ಕೊಡುವಂಥದ್ದು, ಹಾಲ್ ಟಿಕೆಟ್ ಕೊಟ್ಟಾದ್ಮೇಲೆ ಎಕ್ಸಾಮಿನೇಷನ್ನ ತಿರ್ಗಾ ಬೇಡ ಇದು ಕ್ಯಾನ್ಸಲ್ ಮಾಡೋಣ ಅಂತ ಹೇಳುವಂಥದ್ದು ಏನು ಹುಡುಗಾಟಿಕೆ? ನಿಮ್ಮ ಹುಡುಗಾಟಿಕೆ ಮಕ್ಕಳ ವಿದ್ಯಾರ್ಥಿಗಳ ಜೀವನದಲ್ಲಿ ಅವ್ರ ಭವಿಷ್ಯದಲ್ಲಿ ತಾವು ಆಟ ಆಡ್ತಾ ಇದ್ದೀರಿ. ಆಟ ಅಂದ್ರೆ ಸಿಂಪಲ್ ಆಗಿರುವಂಥ ಮಾತು, ಆಟ ಅನ್ನೋದು ಅವ್ರ ಅವರ ಜೀವನಕ್ಕೆ ವಿಷ ಹಾಕ್ತಿದ್ದೀರಿ. ಇದು ಈ ಸಮಾಜಕ್ಕೆ ಖಂಡಿತವಾಗ್ಲೂ ಬೇಕ್ ಬೇಡದಾಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಯುಗದಲ್ಲಿದ್ದೀವಿ ಸ್ವಾಮಿ. ಮೊದಲನೇ ಬಾರಿಗೆ ಎಕ್ಸಾಮಿನೇಷನ್ನ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ, ಎಕ್ಸಾಮಿನೇಷನ್ ಕೊಟ್ಟಿರುವಂಥ ಕ್ವಶನ್ಗಳನ್ನೇ ಸರಿಯಾಗಿ ಕೊಟ್ಟಿರಲ್ಲ ತಾವು, ಆ ರೀತಿಯಾಗಿ ಅನ್ಯಾಯ ಮಾಡ್ತೀರಾ. ಎರಡನೇದಾಗಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ಬಿಟ್ಟು ಈ ರೀತಿ ಮೋಸ ಮಾಡ್ತೀರಾ. ಸೊ ಹಾಗಾಗಿ ಮುಖ್ಯಮಂತ್ರಿಗಳಾಗಿರ್ಬೋದು, ತಾವು ಇದನ್ನ ಗಮನ ಹರಿಸ್ಬೇಕಾಗತ್ತೆ. ಎಷ್ಟು ಲಕ್ಷ ಜನ ಎಕ್ಸಾಮಿನೇಷನ್ ತಗೊಳ್ತಾ ಇದ್ದಾರೆ, ಅವ್ರೆಲ್ಲರೂ ಕೂಡ ತಾವು ಅನ್ಯಾಯ ಮಾಡ್ತಾರೆ. ಸೊ ಹಾಗಾಗಿ ನಮಗೆ ನಾವು ಕೇಳ್ತಾ ಇರುವಂಥದ್ದು, ತಾವು ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತೀರಾ ಇಲ್ವೋ, ನಿಮ್ಮ ನೋಟಿಫಿಕೇಶನ್ ನಿಂತ್ಕೊಳ್ಳುತ್ತೋ ಇಲ್ವೋ, ಡೇಟ್ ಹೋಗುತ್ತೋ ಇಲ್ವೋ, ಏನಾಗುತ್ತೆ ಅನ್ನೋದನ್ನ ವಿದ್ಯಾರ್ಥಿಗಳಿಗೆ ಕರೆಕ್ಟಾಗಿ ನೀವು ಮಾಹಿತಿಯನ್ನು ಕೊಡಬೇಕು. ಕೆ ಪಿ ಎಸ್ ಸಿಗೆ ಏನಾದರೂ ನಾವು ಫೋನ್ ಮಾಡಿದ್ರೆ ಅಲ್ಲಿನ ಉಡಾಫೆ ಮಾತುಗಳನ್ನ ನಾವು ಕೇಳಬೇಕಾಗತ್ತೆ. ಬಹುಶಃ ಸರ್ಕಾರಿ ನೌಕರಿ ಸಿಕ್ಕಿದ್ರೆ ಅಷ್ಟು ಉಡಾಫೆ ಮಾತುಗಳು ಬರುತ್ತೆ ಅನ್ನೋದು ಅಂಥದ್ದು ನಾವು ಕೆ ಪಿ ಎಸ್ ಸಿಲಿ ಕೆಲಸ ಮಾಡ್ತಿರೋನ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಒಂದು ಫೋನ್ ಎತ್ತಲ್ಲ, ಫೋನ್ ಎತ್ತರೂ ಕೂಡ ನೀವು ಬಂದು ಹೋಗಿ ಅಂತ ಹೇಳ್ತಾರೆ, ಬಂದು ಹೋದ್ರು ಕೂಡ ಗೇಟ್ ಒಳಗಡೆ ಬಿಡಲ್ಲ. ಇದನ್ನ ಯಾರಾದರೂ ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತೀರಾ. ಸೊ ಹಾಗಾಗಿ ಕರ್ನಾಟಕದ ಆಮ್ ಆದ್ಮಿ ಪಾರ್ಟಿಯ ಯೂತ್ ವಿಂಗ್, ನಾನು ರಾಜ್ಯ ಅಧ್ಯಕ್ಷ ಯುವ ಘಟಕದಿಂದ, ನಾವು ಈ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುವಂಥ ಎಕ್ಸಾಮಿನೇಷನ್ ನಡೆಯುತ್ತೋ.